ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದಾರಂದ್ರೆ, ಇದು ನನ್ನ ಮಗುಗೆ ಮಾತ್ರ ಈ ಗುರುವಾರ 1 ಉಪಾಯ ಹೇಳುತ್ತೀನಿ, ರಾತ್ರಿ ಮಲಗುವ ಮುನ್ನ ಮಾಡಿ, ನಿನಗಿರುವ ದೊಡ್ಡ ಸಮಸ್ಯೆ ದೂರವಾಗುತ್ತದೆ ಅಂತ ಸಾಯಿಯಪ್ಪ ಇವತ್ತು Sai ಮಕ್ಕಳಿಗೋಸ್ಕರ ಮಾತ್ರ ಇಂಥ ಒಳ್ಳೆಯ ಉಪಾಯವನ್ನು ತಂದಿದ್ದಾರೆ. ಮತ್ತೆ ಅದು ಏನು ಅಂತ ತಿಳ್ಕೋಬೇಕು ಅಂದ್ರೆ ತಪ್ಪದೆ ನಾವು ಈ ವಿಡಿಯೋ ಪೂರ್ತಿಯಾಗಿ ನೋಡ್ಬೇಕು. ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು, ನಮ್ಮ ಕಷ್ಟಗಳು ಬೇಗ ದೂರ ಆಗ್ಬೇಕು. ಎಷ್ಟೇ ಸಮಸ್ಯೆ ಇದ್ರೂ ನಾವು ಬೇಗ Sai ಮುಂದಕ್ಕೆ ಬರ್ತೀವಲ್ವಾ? Sai ಮುಂದೆ ಕುತ್ಕೊಂಡು ನಮ್ಮ ಸಮಸ್ಯೆಗಳೆಲ್ಲ ಹೇಳ್ಕೊಂತೀವಿ. ಆದ್ರೆ ನಮ್ ಜೊತೆ ಯಾರು ಇಲ್ಲ ಅಂತ ನಾವ್ ಯಾವತ್ತೂ ಚಿಂತೆ ಮಾಡಲ್ಲ. ಯಾಕಂದ್ರೆ ನಮ್ಮ ಜೊತೆ ಯಾವಾಗ್ಲೂ ಸಾಯಿಯಪ್ಪ ಇರ್ತಾರೆ. ಯಾರಿಲ್ಲ ಅಂದ್ರೂನು ಅವ್ರು ಮಾತ್ರ ಖಂಡಿತ ಇರ್ತಾರೆ. ನಾವ್ ಹೇಳಿದ್ದೆಲ್ಲ ಕೇಳ್ತಾರೆ ಅನ್ನೋ ನಂಬಿಕೆ. ಅದರಿಂದ ನಾವು ಸಾಯಿಯಪ್ಪ ಮುಂದೆ ಕುತ್ಕೊಂಡು ನಮ್ಮ ಕಷ್ಟಗಳು ಹೇಳ್ತಾ ಇರ್ತೀವಿ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಸಮಸ್ಯೆ ಇರುತ್ತೆ. ಆದ್ರೆ Sai ಅಪ್ಪನ ಯಾರು ಪೂರ್ತಿ ವಿಶ್ವಾಸ ಭಕ್ತಿ ಇಟ್ಟು ಅವರ ಜೀವನ ಮುಂದಕ್ಕೆ ತಳ್ಕೊಂಡು ಹೋಗ್ತಾ ಇರ್ತಾರೋ ಖಂಡಿತ ಅವ್ರ ಜೀವನದಲ್ಲಿ ಸಮಸ್ಯೆಗಳು ಬೇಗ ದೂರ ಆಗುತ್ತೆ. ಅಂದ್ರೆ Sai ಮೇಲೆ ಪೂರ್ತಿ ವಿಶ್ವಾಸ ನಂಬಿಕೆ ಇರಬೇಕು. ಆದ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ Sai ಭಕ್ತರು. Sai ಹೇಳಿದ್ದೇ ಕೇಳ್ತೀವಿ, Sai ಹೇಳ್ದಂಗೆ ಮಾಡ್ತೀವಿ. ನಮ್ಮ ಜೀವನ ಯಾವಾಗ್ಲೂ ಸಾಯಿಯಪ್ಪ ಹೇಳ್ದಂಗೆ ನಡ್ಸ್ಕೊಂತೀವಿ. ಆದ್ರೂ ಕೂಡ ನಮ್ಮ ಕಷ್ಟಗಳು ಬೇಜಾನಿದೆ. ನೀವೇನೋ ಹೇಳ್ತೀರಾ ಅಂತ ಕೆಲವೊಬ್ರು ಹೇಳ್ಬೋದು, ಆದ್ರೆ ಅದು ತುಂಬಾ ತಪ್ಪು. ನಾವು ಮಾಡೋ ತಪ್ಪು ನಮ್ಗೆ ಗೊತ್ತಿಲ್ಲದೆ ಮಾಡ್ತಾ ಇರ್ತೀವಿ. ಅದೆಲ್ಲ ಕೂಡ ಭಗವಂತ ನೋಡ್ತಾನೆ ಇರ್ತಾರೆ. ಕೆಲವೊಂದು ಟೈಮಲ್ಲಿ ಗೊತ್ತಿದ್ರೂ ಕೂಡ ತಪ್ಪು ಮಾಡ್ತಾ ಇರ್ತೀವಿ. ಇಂಥ ತಪ್ಪುಗಳು ಮತ್ತೆ ಮತ್ತೆ ನನ್ನ ಮಕ್ಕಳು ಮಾಡಬಾರದು ಅಂತ ಸಾಯಿಯಪ್ಪ ನಮ್ಗೆ ಒಂದು ಪರೀಕ್ಷೆ ಅಂತ ಕೊಡ್ತಾ ಇರ್ತಾರೆ. ಆ ಪರೀಕ್ಷೆದಲ್ಲಿ ನಮ್ಗೆ ಎಷ್ಟು ಶಕ್ತಿ ಇದೆ ಅನ್ನೋದು ಭಗವಂತ ನೋಡ್ತಾ ಇರ್ತಾರೆ. ಪ್ರತಿದಿನ ನಾವು ಕಷ್ಟ ಮಾತ್ರ ಹೇಳ್ಕೊಳ್ಳೋದಲ್ಲ, ಸಮಸ್ಯೆಗಳೊಂದೇ ಅಲ್ಲ, ಸಂತೋಷವ ಕಾಲದಲ್ಲಿ ಕೂಡ ನಾವು ಸಾಯಿಯಪ್ಪ ಮುಂದೆ ಕುತ್ಕೊಂಡು ಇಂಥ ಭಾಗ್ಯವನ್ನು ನಾವು ಕೊಟ್ಟಿದ್ದೀರಾ, ಇದಕ್ಕಿಂತ ಇನ್ನೇನ್ ಬೇಕಪ್ಪ ನಮ್ಮ ಜೀವನದಲ್ಲಿ, ಇಷ್ಟು ಸಾಕು, ನೀವು ಸದಾ ನಮ್ಮ ಜೊತೆ ಇದ್ರೆ ಸಾಕು, ನಾವು ಯಾವಾಗ್ಲೂ ಸಂತೋಷವಾಗಿರ್ತೀವಿ. ಎಷ್ಟೇ ಕಷ್ಟ ಬಂದ್ರೂ ಕೂಡ ನಾವು ತಾಳ್ಮೆದಿಂದ ಅದನ್ನ ಸಹಿಸುತ್ತಾ ಹೋಗ್ತೀವಿ ಅಂತ Sai ಮಕ್ಕಳು ಹೇಳ್ತಾರೆ. ಅದು ನಿಜವಾಗಲೂ ಸಾಯಿಯಪ್ಪ ಮೇಲೆ ಪೂರ್ತಿ ವಿಶ್ವಾಸ ಇರುವಂಥವ್ರು ಹೇಳ್ತಾರೆ, ಸಾಯಿಯಪ್ಪ ನನಗೆ ಕೊಟ್ಟಿರೋ ಹಣ ವಾಪಸ್ ಬಂದ್ರೆ ಸಾಕು, ಅಥವಾ ನನ್ನ ಮಕ್ಕಳು ಸದಾ ನಮ್ಮ ಜೊತೆ ಇದ್ರೆ ಸಾಕು, ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅಂತ ಕೆಲವೊಬ್ರು ಅನ್ಕೊಂತಾರೆ. ಆದ್ರೆ ಎಲ್ಲ ನಮ್ಮ ಕೈಯಲ್ಲಿ ಇರಲ್ವಲ್ಲ, ನಾವು ನಮ್ಮ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿರ್ತೀವಿ. ಆದ್ರೆ ದೊಡ್ಡವರಾದ್ಮೇಲೆ ಅವ್ರಿಗೆ ಮದುವೆ ಆಗಿದ ನಂತರ ಬಿಟ್ಬಿಡ್ಬೇಕು. ಅಂದ್ರೆ ಅವರ ಜೀವನ ಏನು ಅಂತ ಅವರೇ ಮುಂದಕ್ಕೆ ತಳ್ಕೊಂಡು ಹೋದ್ರೇನೆ ಸರಿ, ಅವರ ಸಂಸಾರ ಏನು ಅಂತ ಅವ್ರಿಗೆ ಗೊತ್ತಾಗತ್ತೆ. ಯಾರ್ಯಾರು ಯಾವ ಥರ ಅವ್ರ ಜೊತೆಯಲ್ಲಿ ಇರ್ತಾರೆ ಎಲ್ಲ ಕೂಡ ಒಂದು ಅನುಭವ ಆಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇಷ್ಟೇ, ಮಕ್ಕಳ ಮೇಲೆ ಯಾವತ್ತೂ ಡಿಪೆಂಡ್ ಆಗ್ಬಾರ್ದು. ನಾವೇನು ಅನ್ನೋದು ನಮ್ಗೆ ಗೊತ್ತಿದ್ರೆ ಸಾಕು. ನಮ್ಮ ಜೀವನದಲ್ಲಿ ನಮ್ಗೆ ಏನ್ ಬೇಕು? ನಿಮ್ಗೆ ಈಗ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ವಯಸ್ಸಾಗಿದ ನಂತರ ನಮ್ಗೆ ಏನ್ ಬೇಕು? ಮಕ್ಕಳು ಚೆನ್ನಾಗಿದ್ರೆ ಸಾಕು ಅಂತ ಅಂದ್ಕೊಂತಾರೆ. ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿದ್ರೆ ಸಾಕು, ನಮಗೆ ಆರೋಗ್ಯ ಕೊಟ್ರೆ ಸಾಕು, ಇರೋ ಜೀವನದಲ್ಲಿ ಎಷ್ಟುವರೆಗೂ ಇರ್ತೀವೋ ಗೊತ್ತಿಲ್ಲ, ಅಷ್ಟುವರೆಗೂ ಅವರ ಆರೋಗ್ಯವನ್ನು ಕಾಪಾಡ್ಕೊಂಡ್ರೆ ಸಾಕು. ಯಾರ ಜೀವನದಲ್ಲಿ ಏನ್ ನಡೀತಾ ಇದೆಯೋ ನಿಮ್ಗೆ ಬೇಕಾಗಿಲ್ಲ. ಮಗು, ನೀನು ಯಾವತ್ತೂ ವಿಶ್ವಾಸ ಭಕ್ತಿ ಕಳ್ಕೋಬೇಡ. ಯಾಕಂದ್ರೆ ನಿನ್ನ ಜೀವನದಲ್ಲಿ ನಡೀತಾ ಇರುವಂತ ಕಷ್ಟ ಖಂಡಿತ ದೂರ ಆಗುತ್ತೆ. ಸ್ವಲ್ಪ ಸಮಯ ಬೇಕು. ಏಕಂದ್ರೆ ಕರ್ಮೆಗಳು ಎಲ್ಲರೂ ಕೂಡ ಅನುಭವಿಸಲೇಬೇಕಲ್ವಾ? ಮತ್ತೆ ನಿನ್ನ ಜೀವನದಲ್ಲಿ ಒಂದು ವಸ್ತು ಕಳೆದೋಗಿದೆ ಅಲ್ವಾ? ಆ ವಸ್ತು ತಿರುಗಿ ವಾಪಸ್ ಬರ್ಬೇಕು Sai ಅಂತ ನನಗೆ ಕೇಳುತ್ತಿದ್ದೀಯ. ಈ ಗುರುವಾರ Sai ಮುಂದೆ ಕುತ್ಕೊಂಡು ಅಳ್ತಾ ಕೂತಿದ್ರೆ ನಿನ್ನ ಜೀವನ ಹಾಗೇ ಇರುತ್ತದೆ ಮಗು. ನಿನ್ನ ಮನೆಯಲ್ಲಿ ಏನಾದ್ರೂ ಕಳ್ಳತನ ಆದ್ರೆ ಆ ವಸ್ತುಗಳು ತಿರುಗಿ ವಾಪಸ್ ಬಂದೇ ಬರುತ್ತದೆ. ಅದು ನೀನು ಕಷ್ಟಪಟ್ಟು ತಗೊಂಡಿರುವಂಥ ವಸ್ತು, ಮತ್ತೆ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಖಂಡಿತ ನಿನಗೆ ಸಿಗುತ್ತದೆ ಮಗು. ಇವತ್ತು ಈ ಗುರುವಾರ ದಿನ ನಿಮ್ಮ ಕಷ್ಟಗಳು, ನಿಮ್ಮ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಅಥವಾ ಜಾಬ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರು, ಅಥವಾ ನಿಮ್ಮ ಗಂಡ ನಿಮ್ಮಿಂದ ದೂರ ಆಗಿ ಬೇರೆಯವ್ರ ಜೊತೆ ಇದ್ರು, ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮಾತ ಕೇಳಬೇಕು ಅಂತ ಇದ್ರು, ಏನೇ ಸಮಸ್ಯೆ ಇದ್ರೂ ಕೂಡ ಮೊದಲು ಈ ಸಾಯಿಯಪ್ಪ ಮಾತು ಕೇಳಿ ಈ ಉಪಾಯವನ್ನು ಈ ಗುರುವಾರದಿಂದ ಪ್ರಯತ್ನ ಮಾಡಿ. ಕೇವಲ 11 ದಿನ ನೀವು ಈ ಕೆಲಸವನ್ನು ಮಾಡಿದ್ರೆ ಸಾಕು. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಗ್ಲಾಸ್ ನೀರಿಗೆ ಸಾಯಿಯಪ್ಪ ಪ್ರಸಾದ ಅಂದ್ರೆ ವಿಭೂತಿನ ಸ್ವಲ್ಪ ತಗೊಂಡು ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಅದನ್ನ ಮಿಕ್ಸ್ ಮಾಡಿದ ನಂತರ Sai ಮುಂದೆ ಕುತ್ಕೊಂಡು ಒಂದು 10 ನಿಮಿಷ Sai ನಾಮಸ್ಮರಣೆ ಮಾಡ್ಬೇಕು. ಪೂರ್ತಿ ವಿಶ್ವಾಸ ಭಕ್ತಿ Sai ಮುಂದೆ ನಿಮ್ಮ ಮನಸ್ಸನ್ನ ಇಡಬೇಕು.
ಆಗ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ, ಅನುಗ್ರಹ ಸಿಗುತ್ತೆ. ಏಕೆ ಅಂದ್ರೆ ಕೆಲವೊಬ್ರು Sai ಮುಂದೆ ಕುತ್ಕೊಂಡು ಅವರ ಕಷ್ಟಗಳು ಹೇಳ್ಕೊಂತಾ ಇರ್ತಾರೆ, ಆದ್ರೆ ಅವರ ಮನಸ್ಸು ಮಾತ್ರ ಬೇರೆ ಕಡೆ ಇರುತ್ತೆ, Sai ಮುಂದೆ ಇರಲ್ಲ. ಅದು ತಪ್ಪು. ಏಕಂದ್ರೆ ಮೊದಲು ವಿಶ್ವಾಸ ಭಕ್ತಿ ಇರೋವಾಗ Sai ಮುಂದೆ ಕುತ್ಕೊಳ್ಳೋವಾಗ ಮನಸ್ಫೂರ್ತಿವಾಗಿ ಶ್ರದ್ಧೆ ಇಡಬೇಕು, ಭಕ್ತಿ ಇಡಬೇಕು. ಆಗ ನಿಮ್ಗೆ Sai ಮೇಲೆ ಭಕ್ತಿ ಅನ್ನೋದು ಹೆಚ್ಚಾಗತ್ತೆ. ತುಂಬ Sai ಹತ್ತಿರ ಕುತ್ಕೊಳ್ಳೋ ಥರ ನೀವು ಫೀಲ್ ಆಗ್ಬೇಕು. ಅಂದ್ರೆ Sai ಪಾದಗಳು ನೀವು ಮುಟ್ಕೊಂಡು ನಿಜವಾಗ್ಲೂ ನೀವು Sai ಮುಂದೆ ಕುತ್ಕೊಂಡು ಸಾಯಿಗೆ ಸೇವೆ ಮಾಡ್ದಂಗೆ ಇರಬೇಕು. ಆ ರೀತಿಯಲ್ಲಿ ನೀವು ಒಂದು 10 ನಿಮಿಷ Sai ನಾಮಸ್ಮರಣೆ ಮಾಡಿದ್ರೆ ಸಾಕು, Sai ಯಾವಾಗ್ಲೂ ಸದಾ ಜೊತೆ ಇರ್ತಾರೆ. ನೀವು Sai ಮುಂದೆ ಈ ರೀತಿ ಇವತ್ತಿನ ರಾತ್ರಿ ಕುತ್ಕೊಂಡು ಒಂದು 10 ನಿಮಿಷ Sai ನಾಮಸ್ಮರಣೆ ಅಥವಾ ಯಾವ್ದಾದ್ರೂ ಒಂದು ಮಂತ್ರವನ್ನು ತಗೊಂಡು 108 ಬಾರಿ ಜಪಿಸಬೇಕು. ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಈ ಶ್ಲೋಕ ಇದೆ ಅಲ್ವಾ, ಫುಲ್ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ಈ ಶ್ಲೋಕವನ್ನು ನೀವು 108 ಬಾರಿ ಕುತ್ಕೊಂಡು ಜಪಿಸಿದ್ರೆ ತುಂಬ ಪವರ್ಫುಲ್ ಮಂತ್ರ ಇದು. ನೀವು 108 ಬಾರಿ ಪ್ರತಿದಿನ 11 ಡೇಸ್ ಕಂಟಿನ್ಯೂ ಆಗಿ ಪ್ರತಿದಿನ ರಾತ್ರಿ ಒಂದು ಗ್ಲಾಸಲ್ಲಿ ನೀರು ತಗೋಬೇಕು, ಅದರಲ್ಲಿ ಸ್ವಲ್ಪ ವಿಭೂತಿ ಹಾಕಬೇಕು. ಅದನ್ನ ನೀವು 108 ಬಾರಿ ಮಂತ್ರವನ್ನು ಹೇಳಿದ ನಂತರ ಆ ನೀರನ್ನ ಎಲ್ಲರೂ ನೀವು ತೀರ್ಥ ರೂಪದಲ್ಲಿ ನಿಮ್ಮ ಮನೆಯಲ್ಲಿ ಎಲ್ಲರೂ ಕುಡಿಬೋದು. ಅಥವಾ ಯಾರು ಸಂಕಲ್ಪನೆ ಮಾಡ್ಕೊಂಡಿರ್ತಾರೋ, ನಾನು ಈ ಕೆಲಸದಲ್ಲಿ ನಾನು ಮುಂದಕ್ಕೆ ಹೋಗ್ಬೇಕು ಅಥವಾ ನಾನು ಜಾಬ್ ಟ್ರೈ ಮಾಡ್ತಾ ಇದ್ದೀನಿ, ಜಾಬ್ಗೋಸ್ಕರ ಈ ಸಂಕಲ್ಪನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆ ನೀರನ್ನ ನೀವೇ ಕುಡಿಬೇಕು. ಅಥವಾ ಇನ್ನೇನಾದ್ರೂ ಬೇರೆಯವ್ರಿಗೋಸ್ಕರ ನಿಮ್ಮ ಮನೆಯಲ್ಲಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಬೇರೆಯವ್ರಿಗೋಸ್ಕರ ನೀವು ಈ ಸಂಕಲ್ಪನೆ ಮಾಡಿದ್ರೆ ಅವ್ರ ಹತ್ರ ಕೂಡ ಕುತ್ಕೊಂಡು ಇದನ್ನ ಮಾಡಿದ ನಂತರ ಅವ್ರಿಗೂ ಸ್ವಲ್ಪ ತೀರ್ಥವನ್ನು ಕೊಡಬೇಕು, ಅಂದ್ರೆ ಈ ವಿಭೂತಿ ತೀರ್ಥವನ್ನು ಕೊಡಬೇಕು. ಆಮೇಲೆ ಈ ರೀತಿ ಮಾಡಿದ ನಂತರ ಮಲ್ಕೋಬೇಕು ಅಷ್ಟೇ, ಇನ್ನೇನು ಇಲ್ಲ, ಸಿಂಪಲ್ ರೆಮಿಡಿ. ಪ್ರತಿದಿನ ಇಷ್ಟು ಮಾಡಿ ನಿಮ್ಗೆ ನಿಮ್ಮ ಮನಸ್ಸಿನಲ್ಲಿ ಇರೋ ಕಷ್ಟಗಳು ಅಥವಾ ಸಮಸ್ಯೆಗಳು ನೀವೇನ್ ಅನ್ಕೊಂಡು ಇದನ್ನ ಮಾಡ್ತಾ ಇರ್ತೀರೋ, ಸಾಯಿಯಪ್ಪ ಖಂಡಿತ ಇವತ್ತು ರಾತ್ರಿ ನಿಮಗೆ ಸ್ವಪ್ನ ದರ್ಶನ ಕೊಟ್ಟು ಅದರ ಮೂಲಕ ನಿಮ್ಮ ಸಮಸ್ಯೆಗಳು ಏನು ಅಂತ ತಿಳ್ಕೊಂಡು ಅದರದ ಪರಿಹಾರ ತಪ್ಪದೆ ಹೇಳುತ್ತಾರೆ. ಇದು ನಿಜವಾಗ್ಲೂ ಸತ್ಯ ಮಾತು. ಇವತ್ತು ಸಾಯಿಯಪ್ಪ ಸ್ವಪ್ನ ದರ್ಶನ ಸಿಗಬೇಕು ಅಂದ್ರೆ ರಾತ್ರಿ ಮಲಗುವ ಮುನ್ನ ಈ ರೀತಿ ಪ್ರಯತ್ನ ಮಾಡಿ ಮಲಗಿ. Sai ನಾಮಸ್ಮರಣೆ ನೀವು ಎಷ್ಟು ಮಾಡ್ತೀರೋ ಅಷ್ಟು ಬೇಗ ನಿಮ್ಗೆ Sai ಹತ್ತಿರ ಆಗ್ತೀರಾ, Sai ದರ್ಶನ ಸಿಗುತ್ತೆ. ಮತ್ತೆ ಇವತ್ತು ಈ ಗುರುವಾರ ದಿನ ಸಾಯಿಯಪ್ಪ ಹೇಳಿರುವಂಥ ಪರಿಹಾರ ಉಪಾಯ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ತಪ್ಪದೆ ಈ ರಾತ್ರಿ ಪ್ರಯತ್ನ ಮಾಡಿ, ನಿಮ್ಗೆ ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಿಗುತ್ತೆ, ತಪ್ಪದೆ Sai ದರ್ಶನ ಸಿಗುತ್ತೆ. ಮತ್ತೆ ಈ ವಿಡಿಯೋನ ನಮ್ಮ Sai ಫ್ಯಾಮಿಲೀಸ್ಗೆಲ್ಲರಿಗೂ ಹಂಚಿ. ಆಮೇಲೆ ಚಿಕ್ಕ ಕಮೆಂಟ್ ಶ್ರದ್ಧೆ ಸಬೂರಿ ಅಂತ ಮಾಡಿದ್ರೆ ನಮಗೆ ತುಂಬ ಸಂತೋಷ ಕೊಡುತ್ತೆ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಮೂಲಕ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.